ಹಲೋ ಎವ್ರಿವಾನ್, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. Welcome back to my another new video. So ಇವತ್ತು ನಾನು ಒಂದು ನ್ಯೂ ಕಂಟೆಂಟ್ನೊಂದಿಗೆ ಬಂದಿದ್ದೇನೆ. ಏನಂದರೆ ನನ್ನ ನನ್ನ ಒಂದು ಸ್ಕಿನ್ ಆ್ಯಸ್ ನಾರ್ಮಲಿ ಅಂದರೆ ಆಯಿಲ್ ಟೂ ಆಯಿಲಿ ಅಲ್ಲ, ಡ್ರೈ ಕೂಡ ಅಲ್ಲ, ಒಂದು ಮೀಡಿಯಮ್ ಆದಂತಹ ಒಂದು ಸ್ಕಿನ್. ಆದರೆ ಸಹ ನನ್ನ ಸ್ಕಿನ್ನಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ಫುಲ್ ಫೇಸ್ ಸ್ವೆಟ್ಟಿಂಗ್. ಲೈಕ್ ಚಳಿ ಇದ್ದರೆ ಏನಾಗಲ್ಲ, ಫ್ಯಾನಿನ ಅಡಿಯಲ್ಲಿ ಕುತ್ಕೊಂಡ್ರೆ ಏನಾಗಲ್ಲ, ಎ ಸಿ ಅಡಿಯಲ್ಲಿ ಕುತ್ಕೊಂಡ್ರೆ ಏನಾಗಲ್ಲ. ಎ ಸಿ ಫ್ಯಾನ್ ಏನು ಇಲ್ಲದ್ರೆ, ಸ್ವಲ್ಪ ಹ್ಯುಮಿಡಿಟಿ ಆದಂತಹ ಒಂದು ವಾತಾವರಣ ಇದ್ದರೆ ನನ್ನ ಫೇಸ್ ಫುಲ್ಲಾಗಿ ಸ್ವೆಟ್ ಆಗಿ ಈ ಥರ ಇಳಿತದೆ, ವಾಟರ್ ವಾಟರಿಯಾಗಿ <laughs> ಇಳಿತದೆ. ಸೊ ಆ ಥರದ್ದು ಪ್ರಾಬ್ಲಮ್ಸ್ ಇರುವಂತಹ ತುಂಬ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಇದ್ದಾರೆ, ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಇರ್ಬೋದು, ಆ್ಯಕ್ಚುಲಿ ಇರ್ಬೋದು ಅಂತ ನನ್ನೊಂದು ಅನಿಸಿಕೆ. ಸೊ ಅವರಿಗೆಲ್ಲರಿಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ನನ್ನ ಆ ಒಂದು ಅಭಿಪ್ರಾಯದ ಪ್ರಕಾರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯೂಸ್ಫುಲ್ ಆದರೆ ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸಿ ಅಥವಾ ಡಿ ಎಮ್ ಮಾಡಿ ಕೂಡ ತಿಳಿಸಿ. ಸೊ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೇನೆ ಯಾವ ಥರ ನಮ್ಮ ಮೇಕಪ್ಪನ್ನು ಲಾಂಗ್ ಲಾಸ್ಟಿಂಗ್ ಆಗಿ ಮಾಡ್ಬೋದು, ಯಾವ ಫೌಂಡೇಶನ್ ಹಾಕಿದರೆ ಲಾಂಗ್ ಲಾಸ್ಟಿಂಗ್ ಆಗಿ ಮಾಡ್ಬೋದು, ಯಾವ ಪೌಡರ್ ಹಾಕಿದರೆ ಲಾಂಗ್ ಲಾಸ್ಟಿಂಗ್ ಆಗಿ ಮಾಡ್ಬೋದು, ಅಥವಾ ಯಾವ ಪ್ರೈಮರ್, ಯಾವ ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಇರುತ್ತೆ ನೋಡಿ, ಯಾವುದೆಲ್ಲ ಯೂಸ್ ಮಾಡ್ಬೋದು ಅಂತ ನಿಮಗೆ ನಾನು ಇವತ್ತು ವೀಡಿಯೋಸ್ ಮುಖಾಂತರ ಹೇಳ್ತಾ ಇದ್ದೇನೆ. ಸೊ ನಿಮ್ಗೆ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಆದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಆ್ಯಂಡ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ತುಂಬ ಲೇಟ್ ಮಾಡಿದೆ, ನಾವೀಗ ವಿಡಿಯೋದಲ್ಲಿ ಹೋಗುವ. Let's get start. ಫಸ್ಟಿಗೆ ನಾನು ಆ, ಹೇಳೋದೇನೆಂದರೆ, ನೀವು ಒಂದು ಮೇಕಪ್ ಲವರ್ ಆಗಿದ್ದರೆ ಖಂಡಿತವಾಗ್ಲೂ ಆ ಒಂದು ಮೈಂಡಿಂದ ಹೊರಗೆ ಬನ್ನಿ. ನನಗೆ ಕೂಡ ಮೇಕಪ್ ಅಂದರೆ ತುಂಬ ಇಷ್ಟ. ಯಾರಿಗೆ ಸಹ ಮೇ ಯಾರಿಗೆ ಮೇಕಪ್ ಇಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಸಹ ನಮ್ಮ ಮುಖ ಸ್ವಲ್ಪ ಚಂದ ಕಾಣಬೇಕು, ಮುಖ ಸ್ವಲ್ಪ ಬ್ರೈಟ್ ಕಾಣಬೇಕು ಅಂತಲೇ ಇರೋದು. ಎಲ್ರಿಗೂ ಇರುವಂತಹ ಒಂದು ಆಸೆ ಅದು ನನಗೂ ಸಹ ಉಂಟು. ನಾನು ಸಹ ಇಲ್ಲ ಅಂತ ಹೇಳಲ್ಲ. ನಾನು ಕೂಡ above fifteen something brands foundations, concealers, powder, setting spray ಎಲ್ಲ ಕೂಡ ಯೂಸ್ ಮಾಡಿ ಆಯಿತು. ನನಗೆ ಯಾವುದು ಕೂಡ ವರ್ಕೌಟ್ ಆಗಲಿಲ್ಲ. Even MAC and Huda Beauty, Forever fifty two ಅಥವಾ ಎಸ್ಟಿ ಲೌಡರ್, ಇದೆಲ್ಲ ಅಬೌವ್ ನಂದು ಒಂದೊಂದು ಫೌಂಡೇಶನ್ಗೆ three thousand five hundred something ನಾನು ಅದಕ್ಕೆ ಆ, ಹಣ ಕೊಟ್ಟು ತೆಗೆದು ನಾನೆಲ್ಲವನ್ನು ಚೆಕ್ ಮಾಡಿ ನೋಡಿದರೆ ನನಗೆ ಯಾವುದು ಕೂಡ ವರ್ಕೌಟ್ ಆಗಲಿಲ್ಲ. ಅಂದರೆ ಅದು ಕೆಟ್ಟದಂತ ಕೇಳಿದರೆ, ನೆವರ್, ಅದು ಕೆಟ್ಟದಲ್ಲ. ಆದರೆ ನಮ್ಮ ಈ ಒಂದು ಸ್ವೆಟ್ಟಿಂಗ್ ಪ್ರಾಬ್ಲಮ್ ಇರುತ್ತೆ ನೋಡಿ, ಆ ಒಂದು ಪ್ರಾಬ್ಲಮ್ ಇದ್ದವರಿಗೆ ಖಂಡಿತವಾಗ್ಲೂ ಯಾವುದೇ ಫೌಂಡೇಶನ್, ಎಷ್ಟೇ ಬೆಲೆ ಕೊಟ್ಟು ನೀವು ತಗೊಂಡ ಫೌಂಡೇಶನ್ ಕೂಡ ವರ್ಕೌಟ್ ಆಗಲ್ಲ. ಸೊ ಅದಕ್ಕೆ ನಾನು ಏನು ಹೇಳೋದಂದರೆ, ನೀವು ಕ್ಲೈಮೇಟಿಗೆ ಕ್ಲೈಮೇಟ್ನ ಮೇಲೆ ನೀವು ಡಿಪೆಂಡ್ ಆಗಿ. ಈಗ ನಾನು ತಮಿಳ್ನಾಡಿಗೆ ಹೋದರೆ ಅಲ್ಲಿ ಎಕ್ಸ್ಟ್ರೀಮ್ಲಿ ಹಾಟ್ ಆಗಿರುತ್ತೆ. ಒಳಗಡೆ ಎ ಸಿ ಇರುತ್ತೆ, ಬಟ್ ನಾವು ಹೊರಗಡೆ ಹೋಗುವಾಗ ನಮಗೆ ಖಂಡಿತವಾಗ್ಲೂ ಎ ಸಿ ಇರಲ್ಲ. ಸೊ ಅದಕ್ಕೆ ಡಿಪೆಂಡ್ ಆಗಿ ನಾನು ಮೇಕಪ್ ಮಾಡ್ಕೊಳ್ತೇನೆ. ಈಗ ನಾನು ತಮಿಳ್ನಾಡಿಗೆ ಹೋಗೋದಾದರೆ ನಾನು ಮೇಕಪ್ಪೇ ಮಾಡಲ್ಲ, ಓನ್ಲಿ my sunscreens and ಸ್ವಲ್ಪ ಪೌಡರ್. ಅದು ಕೂಡ ಸಮ್ ಟೈಮ್ ಪೌಡರ್ ಕೂಡ ಹಾಕಲ್ಲ, ಓನ್ಲಿ ಸನ್ಸ್ಕ್ರೀನ್ ಮಾತ್ರ ಹಾಕೋದು. ಯಾಕಂದರೆ ಆ ಒಂದು ಸ್ವೆಟ್ಟಿಂಗ್ ಕಾರಣ ನಾವು ಏನು ಮೇಕಪ್ ಹಾಕಿದ್ರು ಸಹ ಹಾಕಿದ ಮೇಲೆ ಸ್ವೆಟ್ ಆಗಿ ಅದು ಕಂಪ್ಲೀಟ್ ಆಗಿ ನಮ್ಮ ಫೇಸ್ ಇದ್ದ ಕಲರಿಗಿಂತ ಡಬಲ್ ಜಾಸ್ತಿ ಬ್ಲ್ಯಾಕ್ ಆಗಿಬಿಡುತ್ತೆ ಅಥವಾ ಒಂಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂದರೆ, ತಮಿಳ್ನಾಡು ಅಥವಾ ಹ್ಯೂಮಿಡಿಟಿ ಇರುವಂತಹ ಪ್ಲೇಸ್ಗೆ ಹೋಗುವಾಗ ಓನ್ಲಿ ಸನ್ಸ್ಕ್ರೀನ್ ಮಾತ್ರ ಯೂಸ್ ಮಾಡ್ತೇನೆ. ನಾವು ಆ, ಇದ್ದ ಮೇಕಪ್ಪನ್ನೆಲ್ಲ ಹಾಕಿ ನೋಡಿ, ಈಗಲೇ ನನಗೆ ಸ್ವೆಟ್ ಆಗ್ತಾ ಉಂಟು. ಆ, ಇದ್ದ ಮೇಕಪ್ಪನ್ನೆಲ್ಲ ಹಾಕಿ ನಮ್ಮ ಮುಖವನ್ನು ವೇಸ್ಟ್ ಮಾಡೋದಕ್ಕಿಂತ ಸನ್ಸ್ಕ್ರೀನ್ ಅಂದರೆ ಯಾಕೆ ಹಾಕೋದಂದರೆ ಬಿಸಿಲಿನಿಂದ ನಮ್ಮ ಸ್ಕಿನ್ನನ್ನು ಕಾಪಾಡಲಿಕ್ಕೋಸ್ಕರ ಮಾತ್ರ, ಬೇರೆ ಯಾವ ಉದ್ದೇಶದಿಂದ ಅಲ್ಲ. ನಾನು ಯೂಸ್ ಮಾಡುವಂತಹ ಸನ್ಸ್ಕ್ರೀನ್, ಒಂದು ನಿಮಿಷ, ನಾನು ಯೂಸ್ ಮಾಡುವಂತಹ ಸನ್ಸ್ಕ್ರೀನ್ ಬಂದು ಅಕ್ವಾಲಜಿಕಾ ಅವರದ್ದು ಬ್ರ್ಯಾಂಡ್ ಇದು. ಇದು ವೈಟ್ ಕಾಸ್ಟ್ ಏನಿರಲ್ಲ. ಆ, ಒಳ್ಳೇದಾ ಅಂತ ಕೇಳಿದರೆ ಒಳ್ಳೇದೇ, ಇದಕ್ಕಿಂತ ಒಳ್ಳೆ ಒಳ್ಳೇದು ಸಹ ಉಂಟು. ಬಟ್ ನಾನು ಈಗ ನನ್ನ ಒಂದು ಡಾಕ್ಟರ್ ನನಗೆ ರೆಕಮೆಂಡ್ ಮಾಡಿದ್ದು ಅಕ್ವಾಲಾಜಿಕಾ ಅವರದ್ದು. ಇದು ಹಾಕಿದ್ರೆ ಸಹ ನನಗೆ ಸ್ವೆಟ್ ಆಗ್ತಾ ಉಂಟು, ಸ್ವೆಟ್ಟಿಗೇನೂ ಕಡಿಮೆ ಇಲ್ಲ. ಬಟ್ ನಾನು ಹೇಳೋ ಪ್ರಕಾರ ಫ್ರೆಂಡ್ಸ್, ನಿಮಗೆ ಒಂದು ಆ, ನಂದು ಆನೆಸ್ಟ್ ಒಂದು ನನ್ನ ಅಭಿಪ್ರಾಯ ನಾನು ಹೇಳೋದಾದರೆ, ನಾನು ಯಾವ ಒಂದು ಬ್ರ್ಯಾಂಡನ್ನು ನಾನು ನಿಮಗೆ ಪ್ರಮೋಟ್ ಮಾಡಿ ಇದು ಒಳ್ಳೇದುಂಟು, ನಿಮ್ಮ ಫೇಸಿಗೆ ಇದು ಒಳ್ಳೇದಾಗ್ತದೆ, ಅದು ಒಳ್ಳೇದಾಗ್ತದೆ, ಇದನ್ನು ಹಾಕಿ ನಿಮ್ಮ ಫೇಸ್ ಚೆಂದ ಆಗ್ತದೆ ನಾನು ಹೇಳಲ್ಲ ಫ್ರೆಂಡ್ಸ್. ಯಾಕಂದರೆ ನನ್ನ ಒಂದು ಪರ್ಸನಲ್ ಏನು ನಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳೋದು, ನೀವು ಯಾವ ಬ್ರ್ಯಾಂಡಿದ್ದು ಹಾಕಿದ್ರು ಸಹ ಸ್ವೆಟ್ ಇದ್ದ ಒಂದು ಸ್ವೆಟ್ ಸ್ವೆಟ್ಟಿಂಗ್ ಆಗುವಂತಹ ಒಂದು ಪ್ರಾಬ್ಲಮ್ಸ್ ನಿಮ್ಗೆ ಇದ್ದರೆ ನನ್ನ ಹಾಗೆ ಖಂಡಿತವಾಗ್ಲೂ ನಿಮಗೆ ಯಾವುದು ಸಹ ವರ್ಕೌಟ್ ಆಗಲ್ಲ. ಚಳಿ ಟೈಮ್ಗೆ ನೀವು ಎಲ್ಲ, ನಾವೀಗ ಟೂರಿಗೆಲ್ಲ ಹೋಗ್ತೇವೆ, ನಾನು ಊಟಿ, ವಯ ಕೊಡೈಕನಾಲ್, ವಯನಾಡು ಆ ಕಡೆ ಎಲ್ಲ ಹೋಗುವಾಗ ಫುಲ್ಲಾಗಿ ಮೇಕಪ್ ಹಾಕ್ತೇನೆ. ಆಗ ನನಗೆ ಏನೂ ಆಗಲ್ಲ, ಆ, ನನ್ನ ಮುಖ ಇದ್ದಾಗಿರುತ್ತೆ. ಯಾವ ಬ್ರ್ಯಾಂಡಿದ್ದು ಕೂಡ ನೀವು ಯೂಸ್ ಮಾಡಿ, ಯಾವ ಬ್ರ್ಯಾಂಡಿದ್ದು ಯೂಸ್ ಮಾಡಿದ್ರು ಕೂಡ ನನಗೆ ಏನಾಗಲ್ಲ, ಹಾಗೇ ಮೇಕಪ್ ಹಾಕಿದಾಗೆ ಮುಖ ಇರುತ್ತೆ. ಸೊ ನಾನು ಈಗ ಎಲ್ಲಿಗಾದರೂ ಹ್ಯೂಮಿಡಿಟಿ ಇರುವಂತಹ ಸ್ವೆಟ್ ಆಗುವಂತಹ ಪ್ಲೇಸಿಗೆ ಹೋಗೋದಾದರೆ ನಂದು ಮ- ಇದೇನಿದೆ ನೋಡಿ, ಸನ್ಸ್ಕ್ರೀನ್ ಇದೆ ನೋಡಿ ಅದು, ಮತ್ತು ನಂದು ಫೇವರೇಟ್ lipstick, ನನ್ನ ಮುಖಕ್ಕೆ ಮ್ಯಾಚ್ ಆಗುವಂತಹ lipstick ಏನಿದೆ ಅದನ್ನು ಹಾಕ್ತೇನೆ. ಅದು ಬಿಟ್ಟು ಬೇರೆ ಏನು ಐಬ್ರೋಗೆ ಏನಾದರೂ ಸ್ವಲ್ಪ ಡಿಫೈನ್ ಮಾಡಲಿಕ್ಕಿದ್ರೆ ಐಬ್ರೋಸ್ ಡಿಫೈನ್ ಮಾಡ್ತೇನೆ. ಆ್ಯಂಡ್ ನಂದು ಐಲೈನರ್ ಅಥವಾ ಕಾಜಲ್ ಇಷ್ಟೇ. ಅದಲ್ಲದೆ ಸ್ಕಿನ್ನಿಗೆ ನಾನು ಏನೂ ಅಪ್ಲೈ ಮಾಡಲ್ಲ, ಯಾಕಂದರೆ ಅಪ್ಲೈ ಮಾಡಿದರೆ ನಿಮ್ಮ ಸ್ಕಿನ್ ಇದ್ದಕ್ಕಿಂತ ಕಡೆ ಆಗಿಬಿಡುತ್ತೆ. ಸೊ ದಯವಿಟ್ಟು ನಿಮಗೆ ಸ್ವೆಟ್ಟಿಂಗ್ ಪ್ರಾಬ್ಲಮ್ ಇದ್ದವರು ಯಾವುದೇ ಥರದ ಫೌಂಡೇಶನ್ಸ್ ಆಗಲಿ, ಕನ್ಸೀಲರ್ಸ್ ಆಗಲಿ, ಪೌಡರ್ಸ್ ಆಗಲಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅಥವಾ ನೀವು ಯೂಸ್ ಮಾಡಿದರೆ ಕೂಡ ಒನ್ ಹಾರಿಗೆ ಒಮ್ಮೆ ಫೇಸ್ ವಾಶ್ ಮಾಡಿ ರೀಅಪ್ಲಿಕೇಶನ್ ಮಾಡ್ತಾ ಇರಿ. ಆ ಆ ಕೆಲವರಿಗೆ ಮುಖದಲ್ಲಿ ಸ್ವಲ್ಪ ಆ, ಎಂಥ ಡಾರ್ಕ್ ಸರ್ಕಲ್ಸ್ ಅಥವಾ ಪಿಂಪಲ್ಸ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ ನೋಡಿ, ಅವರಿಗೆ ಸ್ವಲ್ಪ ಹೆಸಿಟೇಟ್ ಆಗುತ್ತೆ. ಆ, ಯಾರನ್ನಾದ್ರೂ ನೋಡುವಾಗ ನಾವು ಸ್ವಲ್ಪ ಚಂದ ಕಾಣಬೇಕಂತ ಒಂದು ಆಸೆ ಇರುತ್ತಲ್ವ, ಅವರಿಗೆ ಏನಾದ್ರು ಆ ಥರ ಇದ್ದರೆ ಒನ್ ಹಾರ್ಗೆ ಒಮ್ಮೆ ಫೇಸ್ ವಾಶ್ ಮಾಡಿ ರೀ ಅಪ್ಲಿಕೇಶನ್ ಪೌಡರ್ ಆಗಲಿ ಅಥವಾ ಕಾಂಪ್ಯಾಕ್ಟ್ ಪೌಡರ್ ಏನಾದರೂ ಅದನ್ನು ಪ್ರೆಸ್ ಹೀಗೆ ಪ್ರೆಸ್ ಮಾಡಿ ನಿಮ್ಮ ಫೇಸನ್ನು ನೀವು ಮಾಡ್ಬೋದು. ಅದಕ್ಕೇನು ನಾನು ನೋ ಅಂತ ಹೇಳಲ್ಲ, ನಾನು ಕೂಡ ಮಾಡ್ತೇನೆ ಹಾಗೆ. ಆ, ನಾನು ಹಾಗೆ ಹೋಗುವ ಒಂದು ಕಂಡೀಷನ್ಸ್ ಇದ್ದರೆ ಒನ್ ಹಾರ್ಗೊಮ್ಮೆ ಫೇಸ್ ವಾಶ್ ಮಾಡ್ತೇನೆ, ಸ್ವಲ್ಪ ಕಾಂಪ್ಯಾಕ್ಟ್ ಹಾಕ್ತೇನೆ, ಆಗ ಸ್ವಲ್ಪ ಮುಖ ಸ್ವಲ್ಪ ಫ್ರೆಶ್ ಆಗಿ ಬ್ರೈಟ್ ಆಗಿ ಕಾಣುತ್ತೆ. ಅದು ಬಿಟ್ಟು ಸಿಕ್ಕಿ ಸಿಕ್ಕಿದ ಫೌಂಡೇಶನ್ಗೆ ನಿಮ್ಮ ಹಣವನ್ನು ನೀವು ಇನ್ವೆಸ್ಟ್ ಮಾಡಿ ನನ್ನ ಹಾಗೆ ನಿಮ್ಮ ಹಣವನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೇನೆ. ಆ್ಯಂಡ್ ಇನ್ನೊಂದು ವಿಡಿಯೋದಲ್ಲಿ ನನ್ನ ಹತ್ರ ಇರುವಂತಹ ಫೌಂಡೇಶನ್ ಆ್ಯಂಡ್ ಅದರದ್ದು ಆ, ಎಂತ ಪರ್ಫಾರ್ಮೆನ್ಸ್, ಯಾವ ಯಾವ ಸ್ಕಿನ್ನಿಗೆ ಯಾವ ಫೌಂಡೇಶನ್ ನಿಮಗೆ ಯೂಸ್ ಆಗುತ್ತೆ ಅಂತ, ನನ್ನ ಪ್ರಕಾರ ನನ್ನ ಸ್ಕಿನ್ನಿಗೆ ಯಾವುದು ಯೂಸ್ ಆಗಿದೆ ಅಂತ ನಿಮಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಈ ವಿಡಿಯೋ ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much for watching. See on my next another new video. Bye. ಅಸ್ಸಲಾಮ್ ಅಲೈಕುಮ್.